ಬರ್ರಿ ನಾಷ್ಟ ಮಾಡೋಣ. ಏನಂದ್ರ ಸುಸ್ಲಾ ಮತ್ತು ಬಜ್ಜಿ, ಒಗ್ಗರಣೆ ಸುಸ್ಲಾ ನೋಡಿ ಅದು. ಗೋಗಿ ಗೋಗಿ ಸುಸ್ಲಾ ನೋಡಿ ಸ್ನೇಹಿತರೆ ಇದು.
ಹಾಲು ಅದು ಮಸ್ತ್ ಹಾಕಿರ್ತಾರ.
ಹೆಂಗಾಗೈತಿ? ಹೆಂಗಾಗೈತಿ?
ನೀವು ಅವನಿಕಾಯಿ ಬಡ್ಚಂತಾರ.
ನೀವು ಹೇಳ್ರಿ.
ಮೆಣಸಿನ್ಕಾಯಿ ಬಜ್ಜಿ ಮಾರ್ಕೆಟ್ನಲ್ಲಿ ದಪ್ಪ ದಪ್ಪ ಮೆಣಸಿನ್ಕಾಯಿ ತಂದಿರಲ್ಲ, ಬಜ್ಜಿ ಮತ್ತು ಮಂಡಾಳ ಒಗ್ಗರಣೆ ಕಾಂಬಿನೇಷನ್ ಸೂಪರಾಗಿ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಮಾಡಿದೆ. ನಿನ್ನೆ ಮಕ್ಳು ಕರ್ಕೊಂಡು ಇದಕ್ಕೆ ಗುಲ್ಬರ್ಗ ಹೋಗಿದ್ವಲ್ವ, ಏಷ್ಯನ್ ಫನ್. ಇವತ್ತು ಎದ್ದದ್ದು ಲೇಟ್ ಆಯಿತು, ಅದಕ್ಕೆ ಮಂಡಕ್ಕಿ ಮಿರ್ಚಿ ಮಾಡಿದೆ ಅಂತೇಳಿ ಮಾಡಿದ್ನಿ. ಬರ್ತೀನಿ ನಾನು ಎಲ್ಲರೂ. ಇಲ್ಲಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಖಾರ ಹತ್ತೈತಿ, ಉರಿ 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 ಹತ್ತೈತಿ.
ಓಕೆ ಸ್ನೇಹಿತರೆ, ಮನೆ ಹತ್ರ ರೋಡ್ ಮಾಡ್ತಾ ಇದ್ದಾರೆ ನೋಡಿ.
ಕಟ್ ಮಾಡಿರಿ.
ಮಣ್ಣು ತಂದು ಹಾಕ್ತಾಯಿದ್ರೆ ಮೊದಲು ಗರ್ಚೆಲ್ಲ ತಂದು ಹಾಕ್ತಾರೆ. ಅದು ಹಾಕಿ ಆದಮೇಲೆ ಕಂಕರ್ ತಂದು ಶುರುವಾಕತ್ತಾರ. ಮಕ್ಕಳು ವಿಡಿಯೋ ತೊಗೊಂಡು ಅದು ಸ್ವಲ್ಪ ಅದು ಏನೋ ಗೊತ್ತಿಲ್ಲ, ಮನೆ ಹತ್ತಿರ ರೋಡ್ ಮಾಡ್ತಾಯಿದ್ರೆ ಅದೊಂಥರ ಖುಷಿ ಮಕ್ಕಳಿಗೆ, ಅದನ್ನೆಲ್ಲ ನೋಡೋದು ಮಾಡೋದು. ದೊಡ್ಡ ಗಾಡಿ ಬಂದಿರ್ತೈತಲ್ಲ, ಹೀಗಾಗಿ ಮಕ್ಕಳು ವಿಡಿಯೋ ತೊಗೊಳಕತ್ತಾರ ನೋಡಿರಿ. ಮಗ ಮೇಲೆ ಬಂದಾನ, ಮಾಳೆ ಮೇಲೆ ಹತ್ಬಿಟ್ಟು ವಿಡಿಯೋ ತೊಗೊಳಕತ್ತಾನ. ಸಣ್ಣವನು ವಿಡಿಯೋ ಮಾಡ್ತಾಯಿರೋದು. ದೊಡ್ಡ ಮಗ ಆ ಕಡೆ ಈ ಕಡೆ ತಿರುಗಾಡ್ತಿದ್ದ, ಅಲ್ಲಿ ಕೆಳಗೆ ಕಾಣ್ತಾನೆ ನೋಡ್ರಿ, ತಿರುಗಾಡ್ತಾಯಿದ್ದ. ಫುಲ್ಲೆಲ್ಲ ರೋಡ್ ಕಂಪ್ಲೀಟ್ ಆಗಿದೆ ಇವಾಗ. ಸಿಕ್ಕಾಪಟ್ಟೆ ಸೌಂಡು ಗಾಡಿದು. ಅದು ರೋಡ್ ಆಗೋವರೆಗೂ ಧೂಳು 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 ನೋಡಬಾರ್ದು. ನಮ್ಮ ಮನೆಯೆಲ್ಲ ಅಷ್ಟೊಂದು ಡಸ್ಟ್ ಆಗಿಬಿಟ್ಟಿತ್ತು. ಓಕೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಉತ್ತರ ಕರ್ನಾಟಕದ ಉಡುಗೆ ಅಡುಗೆ ತೊಡುಗೆ, ಉತ್ತರ ಕರ್ನಾಟಕದ ಯೂಟ್ಯೂಬರನ್ನು ಬೆಳೆಸಿ, ಎಲ್ಲರೂ ಬೆಳೆಸಿ, ಬೇಡ ಅಂತ ಹೇಳಲ್ಲ. ಆದರೆ ನಮ್ಮ ಜನರನ್ನ ಯಾಕೋ ಸ್ವಲ್ಪ ಕಡಿಮೆ, ನಮ್ಮ ವಿಡಿಯೋ ನೋಡೋದು ಕಡಿಮೆ ಮಾಡ್ತಾಯಿದ್ದಾರೆ. ದಯವಿಟ್ಟು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ನಮ್ಮ ಭಾಷೆ, ಸಾರಿ, ನಮ್ಮ ಮಾತಿನ ಶೈಲಿ, ನಮ್ಮ ಮಾತು ಒಂಥರ ಡಿಫ್ರೆಂಟಾಗಿರುತ್ತೆ. ಕೆಲವರು ಇಷ್ಟಪಡ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ. ಆದರೂ ವೀಡಿಯೋ ನೋಡೋಕೆ ಹಿಂಜರಿತಾರೆ. ವೀಡಿಯೋ ನೋಡೋದಾಗಲಿ, ಆಮೇಲೆ ಲೈಕ್, ಕಮೆಂಟು ಇದನ್ನೆಲ್ಲ ಮಾಡೋದಾಗ ಕಮೆಂಟ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಕಮೆಂಟ್ ಮಾಡ್ತಾರೆ. ಆದರೆ ಕಮೆಂಟ್ ಇದ್ದಷ್ಟು ಲೈಕ್ ಇರೋಂಗಿಲ್ಲ, ವ್ಯೂಸ್ ಇದ್ದಷ್ಟು ಲೈಕ್ ಇರಲ್ಲ. ಆದರೆ 10% ಲೈಕ್ ಕೊಟ್ಟಿರೋಂಗಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಕೆಲವರು ತಪ್ಪು ತಿಳುವಳಿಕೆ ಏನಪ್ಪ ಅಂತಂದ್ರೆ, ಅಯ್ಯೋ ಲೈಕ್ ಕೊಟ್ಬಿಟ್ರೆ ನಮ್ಮದು ಅಕೌಂಟ್ನಲ್ಲಿರೋ ದುಡ್ಡು ಕಟ್ಟಾಗುತ್ತೇನೋ, ಚಾರ್ಜ್ ಆಗುತ್ತೇನೋ, ಆಮೇಲೆ ಸಬ್ಸ್ಕ್ರೈಬ್ ಆದರೆ ದುಡ್ಡು ಕಟ್ಟಬೇಕೇನೋ, ಈ ಥರ ಯಾವುದೂ ಇಲ್ಲ. ದಯವಿಟ್ಟು ಹೇಳ್ತೀನಿ ಸ್ನೇಹಿತರೆ, ಈ ನಿಮ್ಮ ಲೈಕ್ ಕೊಡೋದ್ರಿಂದ, ಒಂದು ಕಮೆಂಟ್ ಹಾಕೋದ್ರಿಂದ, ಶೇರ್ ಮಾಡೋದ್ರಿಂದ ನಿಮ್ದು ಯಾವುದು 1 ರೂಪಾಯಿನೂ ಖರ್ಚಾಗಂಗಿಲ್ಲ, ನಿಮ್ಮ ಅಕೌಂಟ್ನಲ್ಲಿ ದುಡ್ಡು ಯಾವುದೂ ಹೋಗಂಗಿಲ್ಲ. ಈ ಕಡೆ ಎಲ್ಲ ಹಾಗೆ ಜನರಿಗೆ ಗೊತ್ತಿಲ್ಲ. ಕಾಲೇಜ್ಗೆ ಹೋಗ್ತಿರ್ತಾರೆ ಹುಡುಗಿಯರು, ಸಬ್ಸ್ಕ್ರೈಬ್ ಆಗ್ರಮ್ಮ ಅಂತ ಹೇಳಿದರೆ ಅಯ್ಯೋ ಇಲ್ಲಪ್ಪ ನಾವು ಆಗೋದಿಲ್ಲಪ್ಪ ಅಂತ ಈ ಥರ ಹೇಳ್ತಾರೆ. ಅಯ್ಯೋ ಇಲ್ಲರಿ ನಾವು ಆಗೋದಿಲ್ಲ ರೀ, ನಮ್ಗೆ ಯಾಕೆ ಬೇಕು ರೀ ಅದೆಲ್ಲ, ಈ ಥರ ಎಜುಕೇಟೆಡ್ ಆದರೂ ಅಯ್ಯೋ ಇಷ್ಟು ಕಾಲೇಜ್ಗೆ ಹೋಗ್ತಾರೆ ಇವ್ರಿಗೆ ಇದ್ರ ಬಗ್ಗೆ ಸ್ವಲ್ಪ ತಿಳಿವಿಲ್ಲ ಅಂತ ನಾನೇ ಅಂದ್ಕೊತೀನಿ. ಹಾಗಾಗಿ ನಾ ಯಾರಿಗೂ ಹೇಳೋದೇ ಇಲ್ಲ. ಯಾರಾದರೂ ವೀಡಿಯೋ ನೋಡಿದವರು, ವೀಡಿಯೋ ಇಷ್ಟ ಆದವರು ಪಬ್ಲಿಕ್ ಸಬ್ಸ್ಕ್ರೈಬ್ ಆಗ್ತಾರೆ ಬಿಡು, ಕೇಳೋದು ಬೇಡ ಅಂತೇಳ್ಬಿಟ್ಟು ನಾನು ಯಾರಿಗೂ ಕೇಳೋಕೆ ಹೋಗಲ್ಲ. ವೀಡಿಯೋ ನೋಡೋರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೆ ವಿಡಿಯೋ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರ ನಾವು ಅಷ್ಟು ಬೆಳೀತಾ ಹೋಗ್ತೀವಿ ಸ್ನೇಹಿತರೆ. ನೋಡಿ ಮಳೆ ಸಿಕ್ಕಾಪಟ್ಟೆ ಬರ್ತಾಯಿದೆ. ಮಳೆ ಅಂದ್ರೆ ಏನು ಕೇಳ್ತೀರಿ, ಈ ವರ್ಷ ಫಸ್ಟ್ ಮಳೆಗಾಲ ಶುರು ಆದಾಗನಿಂದ ಹೇಳ್ತೀನಿ, ಮಳೆ ಸಿಕ್ಕಾಪಟ್ಟೆ ಮಳೆ ಬಂದುಬಿಡ್ತು. ಮಲೆನಾಡು ಆದಂಗೆ ಆಗಿಬಿಟ್ಟಿದೆ ನಮ್ಮ ಕಡೆ. ಮಲೆನಾಡಿನ ಮಳೆ ಈ ಕಡೆಯೇ ಮಳೆ, ಮಲೆನಾಡೆಲ್ಲ ಈ ಕಡೆಯೇ ಹೊರಳಿಬಿಟ್ಟಿದೆ ಅನ್ನೋ ಥರ ಆಗಿದೆ. ಸಿಕ್ಕಾಪಟ್ಟೆ ಮಳೆ ಬಂತು, ಎಲ್ಲ ಕಡೆ ನೀರೋ ನೀರು, ನೀರೋ ನೀರು, ಸಾಕಾಗಿಬಿಟ್ಟಿದೆ ಇವಾಗ ಮಳೆಗೆ. ಡೈಲಿ ಮಳೆ ಬರ್ತಿದೆ, ರಪ್ಪ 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 ಒಂದೇ ಸತಿಗೆ ನೀರಂದ್ರೆ ಫುಲ್ ಎಲ್ಲ ನೀರು ಎಲ್ಲ ಕಡೆ ಆ ಥರ ಆಗಿಬಿಡ್ತಾಯಿದೆ.
ಓಕೆ ಸ್ನೇಹಿತರೆ, ಇವಾಗ ಸಂಜೆ ಟೈಮ್ ಆಗೈತಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಮಳೆ ಕೊಟ್ಟೈತಿ, ಮಳೆ ಭಾಳ ಬಂತು. ಹೀಗಾಗಿ ಸಂಜೆ 6 ಗಂಟೆ ಸುಮಾರಾಗೈತಿ. ಯಾಕೋ ಮನಸ್ಸೇ ಸರಿ ಇಲ್ಲ ಇವತ್ತು, ಏನೋ ಏನೋ ಆಲೋಚನೆ, ಬೇಜಾರು ಒಟ್ಟಿನಲ್ಲಿ ಮನಸ್ಸೇ ಸರಿ ಇಲ್ದಂಗೆ ಆಗಿದೆ. ಸುಮ್ಮನೆ ಮಲ್ಕೊಂಬಿಟ್ಟಿದ್ದೆ. ಮಕ್ಕಳು ಏಳು ಮಮ್ಮಿ ಏಳು ಮಮ್ಮಿ, ಏನಾದರೂ ಮಾಡಿಕೊಡು ತಿನ್ನಾಕ, ಏನಾದರೂ ಮಾಡಿಕೊಡು ತಿನ್ನಾಕ ಅಂತ ಅನ್ನಕತ್ರು. ಹಾಗಾಗಿ ಎದ್ಬಿಟ್ಟು ಅವ್ರಿಗೆ ಗಿರ್ಮಿಟ್ಟಿ ಮಾಡಿಕೊಟ್ಟು ನೋಡ್ರಿ, ಹಸಿ ಗಿರ್ಮಿಟ್ಟಿ ಮಾಡೀನಿ, ತಿನ್ನಾಕತ್ತಾರ ಮಕ್ಕಳು. ತೋರಿಸ್ತೀನಿ ನೋಡ್ರಿ. ನೋಡ್ರಿ ಅವ ಕುಂತಾನ.
ಈ ಕಡೆ ಬಂದ್ರೆ ಇವ ತಿನ್ನಕತ್ತನ.
ಬರ್ತೀನಣ್ಣ.
ಹಸಿ ಗಿರ್ಮಿಟ್ಟಿ ತೋರಿಸ್ತೀನಿ ತಡ್ರಿ ಹೆಂಗೆ ಮಾಡೀನಿ ಅಂತೇಳಿ. ಈ ಥರ ಮಾಡಿ ನೋಡಿರಿ.
ತೋರ್ಸು.
ಇದ್ರಾಗ ಏನಿಲ್ಲ, ಒಣ ಮಂಡಾಳು, ಆಮೇಲೆ ಒಣ ಮಂಡಾಳು ಒಂದು 2 ಪ್ಯಾಕೆಟ್ ಬಡಂಗ ತರಿಸಿದ್ದೆ, ಬಡಂಗ ಹಾಕಿ ಕೊಟ್ಟೀನಿ. ಅದಕ್ಕೆ ಹಸಿ ಉಳ್ಳಾಗಡ್ಡಿ, ಆಮೇಲೆ ಟೊಮೆಟೊ, ಸ್ವಲ್ಪ ಉಪ್ಪು, ಸ್ವಲ್ಪ ಮಸಾಲೆ ಖಾರ ಇದಿಷ್ಟು ಹಾಕಿ ಕೊಟ್ಟೀನಿ. ತಿನ್ಕೋಂತ ಕುಂತಾರ. ಹಿಂಗೆ ನೋಡ್ರಿ ಕರಿತಾನೆ.
ಬರ್ರಿ ತಿನ್ನೋಣ, ಬರ್ರಿ ತಿನ್ನೋಣ.
ಇವತ್ತಿ ಪಟ್ಟ ಬಕ್ಕಂದಾಗ ಚುಟ್ಟ ದೇವ್ರ ಮುಂದೆ ದೀಪ ಹಚ್ಚನ ನೋಡ್ರಿ. ಹೊರಗೆ ಮಳೆ ಏನೋ ಹನಿ ಉದ್ರಾಕತೈತಿ, ಕಾಣ್ತಿರ್ಬೇಕು ನಿಮಗೆ ಹನಿ ಉದ್ರೋದು ನೋಡ್ರಿ. ಇಷ್ಟೊತ್ತನ ಮಳೆ ಜೋರಾಯಿತು, ಇವಾಗ ಸಣ್ಣಗೈತಿ. ಹಿಂಗಲ್ರಿ, ನಮಗೇನಾದರೂ ಬೇಜಾರಾದಾಗ ಸುಮ್ಮನೆ ಯಾವುದು ಬೇಡ ಅನಿಸ್ಬಿಡುತ್ತೆ ಜೀವಕ್ಕೆ, ಸುಮ್ಮನೆ ಮನ್ಕೊಂಡಿರ್ತೀವಿ. ಆದ್ರೆ ಮಕ್ಳ ಸಲುವಾಗಾದರೂ ಮಾಡಬೇಕು. ಎದ್ದು ಇಷ್ಟು ಎಲ್ಲ ಮಾಡ್ಕೊಂಡು ಇಷ್ಟು ಅನ್ನೋಕ್ಕೇನು ಚೂಡ ಮಾಡಬೇಕಾಗಿತ್ತು, ಯಾಕೋ ಮನಸ್ಸು ಒಪ್ಪಲಿಲ್ಲ, ಚೂಡ ಮಾಡೋಕ್ಕೂ ಆಗಲಿಲ್ಲ. ಇನ್ನು ಸಾಯಂಕಾಲ ಅಡುಗೆ ಬೇರೆ ಮಾಡಬೇಕು. ಹಿಂಗೆ ನೋಡಿರಿ, ಮನಸ್ಸು ಚಂದಾಗಿತ್ತಂದ್ರೆ ಎಲ್ಲನೂ ಕೆಲಸ ಮಾಡಿರ್ತೀವಿ. ಮನಸ್ಸು ಸರಿ ಇಲ್ಲ ಅಂತಂದ್ರೆ ಏನೂ ಮಾಡೋಕ್ಕೂ ಮನಸ್ಸಾಗಂಗಿಲ್ಲ ಸುಮ್ಮನೆ. ಓಕೆ, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಕಂಟಿನ್ಯೂ ಆಗುತ್ತೆ ಇದು ವಿಡಿಯೋ, ಯಾರು ಇದು ಮಾಡಬೇಡ್ರಿ. ಹಿಂಗೆ ನೋಡಿರಿ, ಏನರ ಮನಸ್ಸು ಬರಲಿಲ್ಲ ಅಂತಂದಾಗ ಸಂಜೆ ಟೈಮ್ ಮಕ್ಳು ಏನರ ಕೇಳ್ತಿರ್ತಾವಲ್ಲ, ಕೇಳಿ ಕೊಟ್ಟಾಗ ಈ ಥರ ಮಾಡ್ಬೋದು. ಹಸಿ ಉಳ್ಳಾಗಡ್ಡಿ ನೋಡಿರಿ, ಉಳ್ಳಾಗಡ್ಡಿ ಟೊಮೆಟೊ ಬೆಳ್ಳುಳ್ಳಿ ಹಾಕೀನಿ, ತಿನ್ನಾಕತ್ತಾರ ಅವ್ರು ತಿನ್ನಲಿ. ಈಗ ಮತ್ತೇನದು ಅನ್ನ ಬೇಳೆಗೆ ಹಾಕಿ ಸಾಂಬಾರು ಮಾಡಬೇಕು. ಹಂಗೆ ಇರ್ತೈತಲ್ರಿ ಹೆಣ್ಮಕ್ಳು ಅಂದ ಬಳಿಕ ಒಮ್ಮೆ ನಗು ಒಮ್ಮೆ ಅಳು, ಎರಡೂ ಸಮನಾಗಿ ತೂಗಿಸ್ಕೊಂಡು ಹೋಗ್ಬೇಕು, ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರ ಜೀವನದಲ್ಲಿ ಇದ್ದದ್ದು, ನನಗಂತ ಹೇಳ್ತಾ ಇಲ್ಲ, ಎಲ್ಲರ ಜೀವನದಲ್ಲಿ ಇದ್ದದ್ದೇ ಇದು. ಹಂಗೆ ನೋಡಿರಿ, ಮಕ್ಕಳಿಂದ ಮತ್ತೆ ಸ್ವಲ್ಪ ಅವ್ರು ಕೂಡ ನಾವು ಇಷ್ಟು ತಿನ್ನೋದು, ಮತ್ತು ಅವ್ರು ಕೂಡ ನಮ್ಮದೆಲ್ಲ ಆ ಕಡೆ ಕಷ್ಟ ಒತ್ತಿ ಇಟ್ಟು ಮಕ್ಕಳು ಕೂಡ ನಗೋದು ಮಾಡಬೇಕು. ಹೆಂಗಾಗ್ಯಾವಪ್ಪ?
ಹ್ಞೂ.
ಚಲೋ ಆಗ್ಯಾವ? ತಿನ್ನಿರಿ. ತಿಂದು ಸ್ವಲ್ಪ ಚಹಾ ಮಾಡ್ಲೆ ಮ್ಯಾಗ ಸ್ವಲ್ಪ ಚಹಾ ಇದಿಷ್ಟು ತಿಂದು ಚಹಾ ಕೊಡ್ರಿ, ಎಸಿಸ್ ಹಾಕೋರಿ, ತಿಂದು ಚಹಾ ಕುಡ್ದು ಕುಂದ್ರಿ.
ಹ್ಞೂ.
ಮತ್ತು ನಾ ಅನ್ನ ಸಾಂಬಾರು ಮಾಡ್ತೀನಿ. ಇವತ್ತು ಕರೆಂಟ್ ಬರಲ್ಲ ಸ್ನೇಹಿತರೆ, ಈ ಥರ ಮಳೆ ಅದು ಆಗೈತಿ, ಕರೆಂಟ್ನವನಿಗೆ ಅಂಜಿಕೆ ಬಂದ್ಬಿಡ್ತೈತಿ ನಮ್ಮ ಊರಾಗ. ಸ್ವಲ್ಪ ಮಳೆ ಆಯ್ತಂದ್ರೆ ನಮ್ಮ ಊರಾಗ ಕರೆಂಟ್ ಕೊಡೋದಕ್ಕೆ ಅಂಜಿಕೆ ಬಂದ್ಬಿಡ್ತೈತಿ ಕರೆಂಟ್ ಲೈನ್ ಮ್ಯಾನಾಗ. ಹೀಗಾಗಿ ಮಾಡ್ಬೇಕ್ರಿ. ಸಣ್ಣಗೆ ಇನ್ನು ಬ್ಯಾಳೆ ಕುದಿಯಕ್ಕೆ ಇಡ್ತೀನಿ,
ಚೂರು ಗದರ್ಸ್ತಂದ್ರೆ ನೋಡಿ.
ಸ್ವಲ್ಪ ಬೇಳೆ ಕುದಿಯಕ್ಕೆ ಹಾಕ್ತೀನಿ, ಅನ್ನ ಮಾಡ್ತೀನಿ, ಸಾಂಬಾರು ಮಾಡ್ತೀನಿ, ಮತ್ತು ನೈಟ್ ಊಟ ಮಾಡ್ತಾರೆ ಮಕ್ಕಳು. ಸಿಗೋಣ ರೀ, ಮತ್ತು ಕಂಟಿನ್ಯೂ ಆಗುತ್ತೆ ವಿಡಿಯೋ.